BBK 10. Bigg Boss ಮನೆಯಿಂದ Michael Avinash out. Double elimination ಕಂಡು ಸ್ಪರ್ಧಿಗಳು ಶಾಕ್. Bigg Boss Kannada 10 reality ಶೋನಲ್ಲಿ ಈ ವಾರ ಕಿಚ್ಚ ಸುದೀಪ್ ಅವರು ಆಗಮಿಸಿಲ್ಲ. ಕೆಸಿಸಿ ಕ್ರಿಕೆಟ್ ಟೂರ್ನಮೆಂಟ್ ಇರುವುದರಿಂದ ಅವರು Super Sunday with Kichcha Sudeep ಎಪಿಸೋಡ್ನಲ್ಲಿ ಕಾಣಿಸಿಕೊಂಡಿಲ್ಲ. ಅಂದಹಾಗೆ ಈ ವಾರ bigg boss ಶೋನಲ್ಲಿ ಡಬಲ್ ಎಲಿಮಿನೇಷನ್ ಇರಬಹುದು ಎಂಬ ನಿರೀಕ್ಷೆ ಇತ್ತು. ಅದೀಗ ನಿಜವಾಗಿದೆ. ಅವಿನಾಶ್ ಶೆಟ್ಟಿ ಮತ್ತು ಮೈಕಲ್ ಅವರು ಮನೆಯಿಂದ ಆಚೆ ಹೋಗಿದ್ದಾರೆ. ಹೈಲೈಟ್ಸ್ ಏನಿದೆ? ಈ ವಾರ bigg boss ಮನೆಯಲ್ಲಿ 6 ಮಂದಿ ನಾಮಿನೇಟ್ ಆಗಿದ್ದರು. Bigg boss ಶೋನಲ್ಲಿ ಈ ವಾರ ಡಬಲ್ ಎಲಿಮಿನೇಷನ್. ಅವಿನಾಶ್ ಶೆಟ್ಟಿ ಮತ್ತು ಮೈಕಲ್ ಅವರು ಮನೆಯಿಂದ ಹೊರ ನಡೆದಿದ್ದಾರೆ. Bigg boss ಈ ವಾರ ಕಿಚ್ಚ ಸುದೀಪ್ ಅವರು ಆಗಮಿಸಿರಲಿಲ್ಲ. ಹಾಗಾಗಿ ಅವರ ಬದಲಿಗೆ ಶೈನ್ ಶೆಟ್ಟಿ ಮತ್ತು ಶುಭಾ ಪೂಂಜಾ ಅವರು ಆಗಮಿಸಿದ್ದರು. ಈ ವಾರ ಸಂಗೀತ ಶೃಂಗೇರಿ, ವರ್ತೂರ್ ಸಂತೋಷ್, ಡ್ರೋನ್ ಪ್ರತಾಪ್, ಮೈಕಲ್ ಅಜಯ್, ಅವಿನಾಶ್ ಶೆಟ್ಟಿ ಮತ್ತು ಸಿರಿ ಅವರು ನಾಮಿನೇಟ್ ಆಗಿದ್ದರು. ಅಂತಿಮವಾಗಿ ಇವರಲ್ಲಿ ಎಲ್ಲರೂ ಸೇಫ್ ಆಗಿ ಮೈಕಲ್ ಅಜಯ್, ಅವಿನಾಶ್ ಶೆಟ್ಟಿ ಮಾತ್ರ ಎಲಿಮಿನೇಟ್ ಅಂಗಳದಲ್ಲಿ ಉಳಿದುಕೊಂಡರು. ಅವರಿಬ್ಬರಲ್ಲಿ ಒಬ್ಬರು ಸೇಫ್ ಆಗಬಹುದೆಂಬ ನಿರೀಕ್ಷೆ ಇತ್ತು, ಆದರೆ ಅದು ಸಾಧ್ಯವಾಗಿಲ್ಲ. ಕೇಕ್ ಮೂಲಕ ಸೇಫ್ ಆದ ಸಿರಿ. ಈ ವಾರ ನಾಮಿನೇಟ್ ಆದವರಲ್ಲಿ ಎಲ್ಲರೂ ಸೇಫ್ ಆಗಿ ಕೊನೆಗೆ ಸಿರಿ, ಮೈಕಲ್ ಅವಿನಾಶ್ ಶೆಟ್ಟಿ ಇದ್ದರು. ಆಗ bigg boss ಮನೆಯೊಳಗೆ 3 ಕೇಕ್ಗಳನ್ನ ತರಿಸಲಾಯಿತು. ಆ ಕೇಕ್ಗಳ ಕೆಳಗೆ ಸೇಫ್ ಆಗುವ ಸ್ಪರ್ಧಿಯ ಹೆಸರನ್ನ ಬರೆಯಲಾಗಿತ್ತು. ಪೂರ್ತಿ ಕೇಕ್ ತಿಂದಾಗ ಹೆಸರು ಇದೆಯೋ ಇಲ್ಲವೋ ಎಂಬುದು ಗೊತ್ತಾಗುತ್ತದೆ. ಸಿರಿ, ಮೈಕಲ್, ಅವಿನಾಶ್ ಕೇಕ್ ತಿನ್ನಲು ಆರಂಭಿಸಿದರು. ಅಂತಿಮವಾಗಿ ಮೈಕಲ್ ಮತ್ತು ಅವಿನಾಶ್ ಕೇಕ್ ತಿಂದು ಮುಗಿಸಿದರು. ಆದರೆ ಅವರ ಕೇಕ್ನ ಕೆಳಗೆ ಹೆಸರು ಇರಲಿಲ್ಲ. ಆದರೆ ಸಿರಿ ತಿಂದ ಕೇಕ್ನಲ್ಲಿ ಅವರ ಹೆಸರು ಇತ್ತು. ಹಾಗಾಗಿ ಅವರು ಸೇಫ್ ಆದರು. ಮೈಕಲ್ ಮತ್ತು ಅವಿನಾಶ್ ಶೆಟ್ಟಿ ಎಲಿಮಿನೇಷನ್ ಆತಂಕದಲ್ಲಿದ್ದರು. ಮನೆಯೊಳಗೆ ಬಂದ ಕಾರುಗಳು. ಈ ವಾರ bigg boss ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ಇರಲಿದೆ ಎಂಬ ಸೂಚನೆ ಸಿಕ್ಕಿತು. ಜಿಯೋ ಸಿನಿಮಾ ರಿಲೀಸ್ ಮಾಡಿದ್ದ ಪ್ರೋಮೋಗಳಲ್ಲಿ ಅದರ ಬಗ್ಗೆ ಹೇಳಲಾಗಿತ್ತು. ಮನೆಯೊಳಗೆ 2 ಕಾರುಗಳು ಬಂದು ಇಬ್ಬರು ಸ್ಪರ್ಧಿಗಳನ್ನ ಹೊರಗೆ ಕರೆದುಕೊಂಡು ಹೋಗಲಿವೆ ಎನ್ನಲಾಗಿತ್ತು. ಅಂತೆಯೇ ಮಧ್ಯರಾತ್ರಿ ಮನೆಯೊಳಗೆ 2 ಕಾರುಗಳು ಬಂದವು. ಮೈಕಲ್ ಮತ್ತು ಅವಿನಾಶ್ ಶೆಟ್ಟಿ ಒಂದೊಂದು ಕಾರುಗಳಲ್ಲಿ ಹತ್ತಿಕೊಂಡರು. ಕಾರುಗಳು ಕೆಲ ಹೊತ್ತು ಮನೆಯ ಗಾರ್ಡನ್ ಏರಿಯಾದಲ್ಲಿ ರೌಂಡ್ ಹೊಡೆದವು. ಕೊನೆಗೆ ಎರಡೂ ಕಾರುಗಳು ಮನೆಯಿಂದ ಹೊರಗೆ ಹೋದವು.
ಹಾಗಾದ್ರೆ ಇಲ್ಲಿ ಟ್ವಿಸ್ಟ್ ಕೊಡಬಹುದೇ bigg boss? ಅವಿನಾಶ್ ಶೆಟ್ಟಿ ಮತ್ತು ಮೈಕಲ್ ಅವರು bigg boss ಮನೆಯಿಂದ ಆಚೆ ಹೋದ ಮೇಲೆ ಗೇಟ್ ಕ್ಲೋಸ್ ಆಯಿತು. ಮತ್ತೆ ಕಾರುಗಳು ವಾಪಸ್ ಬರಬಹುದು, ಕೊನೆ ಪಕ್ಷ ಇಬ್ಬರಲ್ಲಿ ಒಬ್ಬರಾದರೂ ವಾಪಸ್ ಆಗಬಹುದು ಎಂದು ಸ್ಪರ್ಧಿಗಳು ಕಾದಿದ್ದೇ ಬಂತು. ಆದರೆ ಯಾರೂ ವಾಪಸ್ ಬರಲಿಲ್ಲ. ಹಾಗಂತ ಅವರಿಬ್ಬರು ಎಲಿಮಿನೇಟ್ ಆಗಿಬಿಟ್ಟರೆ ಗೊತ್ತಿಲ್ಲ. Bigg boss ಏನಾದ್ರೂ ಹೊಸ ಟ್ವಿಸ್ಟ್ ಕೊಡುವ ಸಾಧ್ಯತೆ ಇದೆ. ಅಂದಹಾಗೆ colors kannada ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಪ್ರತಿ ವಾರ ಎಲಿಮಿನೇಟ್ ಆದ ಸ್ಪರ್ಧಿಗಳ ಹೆಸರುಗಳನ್ನ ಪೋಸ್ಟ್ ಮಾಡ್ತಿದ್ರು. ಆದ್ರೆ ಈ ವಾರ ಅವಿನಾಶ್ ಮತ್ತು ಮೈಕಲ್ ಹೊರಗೆ ಹೋದರೂ ಕೂಡ ಅವರಿಬ್ಬರ ಹೆಸರುಗಳನ್ನ ಪೋಸ್ಟ್ ಮಾಡಿರಲಿಲ್ಲ. ಹಾಗಾದರೆ ಖಂಡಿತ ಏನೋ ಒಂದು ಟ್ವಿಸ್ಟ್ ಇದೆ ಎಂಬ ನಿರೀಕ್ಷೆಯಲ್ಲಿ ವೀಕ್ಷಕರು ಇದ್ದಾರೆ. ಮೈಕಲ್ ಹಾಗೂ ಅವಿನಾಶ್ ಇಬ್ಬರೂ ಸಹ bigg boss ಮನೆಯಿಂದ ಹೊರ ಹೋಗಿದ್ದಾರೆ ಎಂಬುದು ಸತ್ಯ. ಆದರೆ ಮೈಕಲ್ ಅವರು ಮತ್ತೆ ಮನೆಗೆ ಬರುತ್ತಾರೆ ಎಂಬ ಸುದ್ದಿ ಇದೆ. ಹಲವರು ಈ ವಾರ 2 ಎಲಿಮಿನೇಷನ್ ಆಗಿದೆ ಎಂದುಕೊಂಡಿದ್ದಾರೆ. ಆದರೆ bigg boss ಯಾವಾಗ ಯಾವ ರೀತಿ ಟ್ವಿಸ್ಟ್ ನೀಡುತ್ತಾರೆ ಎಂದು ಹೇಳೋಕೆ ಬರೋದಿಲ್ಲ. Bigg boss ಅಲ್ಲಿಗೆ ಎಪಿಸೋಡ್ ಅನ್ನ ಕ್ಲೋಸ್ ಮಾಡಿದ್ದಾರೆ. ಆದರೆ ನಂತರ ಅವರಲ್ಲಿ ಒಬ್ಬರನ್ನ ಮನೆಗೆ ವಾಪಸ್ ಕರೆತರಲಾಗಿದೆ ಎನ್ನಲಾಗುತ್ತಿದೆ.
Aku.